ಚಿಕ್ಕಮಗಳೂರಿನ ಪ್ರತಿಷ್ಠಿತ ಮೊಬೈಲ್ ಶೋರೂಮ್ಗಳಲ್ಲಿ ಒಂದಾದ ಸಿಲಿಕಾನ್ ಮೊಬೈಲ್ ಶೋರೂಮ್ ತನ್ನ ಗ್ರಾಹಕರಿಗಾಗಿ ಒಂದು ದಿನದ ಬಂಪರ್ ಆಫರ್ ನೀಡಿದೆ.
ಅಂಡ್ ಇದು ಏನ್ ಹೇಳಿದ್ರೆ, ಇನ್ಸ್ಟಾಗ್ರಾಮ್ ಅಲ್ಲಿ ನಮಗೆ ಒಂದು ಆಫರ್ ಬಿಟ್ಟಿತ್ತು. ನಾವು ರೆಗ್ಯುಲರ್ ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಡೇಟ್ ಇರ್ತೀವಿ. ನಮಗೆ ಒಂದು ಆಫರ್ ಬಂತು, ನಿಮಗೆ 200 ಹೆಡ್ಫೋನ್, 500 ವಾಚ್ ಅಂತ. ಅವರು ಕಮೆಂಟ್ ಮಾಡ್ಬೇಕು ಅವ್ರ ಐಡಿಗೆ. ಐಡಿ ಕಮೆಂಟ್ ಮಾತ್ರ ಮಾತ್ರ ಸಿಗೋದು. ಔಟ್ ಸೈಡ್ ಅವರು ಯಾರು ಬಂದ್ರೆ ಅವ್ರಿಗೆ ಸಿಗ್ತಾ ಇಲ್ಲ. ಇವಾಗ ಔಟ್ ಆಫ್ ಸ್ಟಾಕ್ ಆಗ್ಬಿಟ್ಟಿದೆ. ನನ್ಗೆ ಇವಾಗ ಬಂದೆ, ನಾನು ಇದ್ ಮಾಡಿದೆ, ನಾನು ಕಮೆಂಟ್ ಮಾಡಿದೆ, ಸರ್ ನನ್ಗೆ ಈ ತರ ವಾಚ್ ಬೇಕಿತ್ತು ಅಂತ. ಇವಾಗ ಕಮೆಂಟ್ ಮಾಡಿದ ತಕ್ಷಣ ನನ್ಗೆ ವಾಚ್ ಸಿಕ್ತು. ಯಾರು ಕಮೆಂಟ್ ಮಾಡಿದ್ರೆ ವಾಚ್ ಸಿಕ್ತಿಲ್ಲ. ಈ ತರ ಔಟ್ ಸೈಡ್ ನೀವು ವಾಚ್ ತಗೊಂಡ್ರೆ ನಿಮಗೆ 1500, 1800, 2000 ತನಕ ಇದೆ. ಬರೀ ಈ ಇಯರ್ ಹತ್ರ ಬರೀ 500 ರೂಪಾಯಿಗೆ ವಾಚ್ ಸಿಗ್ತಿದೆ. ಅಲ್ಟ್ರಾ ವಾಚ್ ಯಾರು ಕೊಡಲ್ಲ. ಬೇರೆ ಕಡೆ ನಿಮ್ಗೆ ಜಾಸ್ತಿ ಸಿಗುತ್ತೆ. ಬೆಸ್ಟ್ ಆಪ್ಷನ್ ಇಲ್ಲಿ ಬಂದು ನೀವು ಬೈ ಮಾಡಬೇಕು. ಚೆನ್ನಾಗಿದೆ, ಬೆಸ್ಟ್ ಆಫರ್. ಆಕ್ಚುಲಿ ನನ್ನ ಫ್ರೆಂಡ್ಸ್ ಇಲ್ಲಿ ಇವಾಗ 15-20 ಜನ ಆಲ್ರೆಡಿ ಬಂದು ತಗೊಂಡು ಹೋಗಿದ್ದಾರೆ. ಅವರು ಎಲ್ಲ ಕಮೆಂಟ್ ಮಾಡಾಗಿದೆ. ಇವಾಗ ನೆಕ್ಸ್ಟ್ ನಾನ್ ಬಂದಿದ್ದೆ. ಇವಾಗ ನಾನು ಜಾಬ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ. ಜಸ್ಟ್ ಇವಾಗ ಆಫರ್ ಖಾಲಿ ಆಗ್ಬಿಡುತ್ತಲ್ಲ ಅಂತ ಬೇಗ ಬಂದು ಇವಾಗ ಪರ್ಚೇಸ್ ಮಾಡ್ಕೊಂಡು ಹೋಗ್ತಿರೋದು.
ಚಿಕ್ಕಮಗಳೂರು ನಗರದ ಎನ್ಎಂಸಿ ಸರ್ಕಲ್ ಮಲ್ಲಂದೂರು ರಸ್ತೆ ತೆರದಾಳ್ ಗ್ಯಾಸ್ ಸಮೀಪ ಇರುವ ಸಿಲಿಕಾನ್ ಮೊಬೈಲ್ ಶೋರೂಮ್ ತನ್ನ ಗ್ರಾಹಕರಿಗಾಗಿ ಸ್ಪೆಷಲ್ ಬಂಪರ್ ಆಫರ್ ನೀಡಿದ್ದು, ಸಿಲಿಕಾನ್ ಶೋರೂಮ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಒಂದು ದಿನದ ಮುಂಚಿತವಾಗಿ AirPod, smart watch, tempered, neck band ಬೇಕು ಎಂದು ಮೆಸೇಜ್ ಮಾಡಿ ಬಂದಲ್ಲಿ ಕಡಿಮೆ ದರದಲ್ಲಿ ವಸ್ತುಗಳನ್ನು ನಿಮಗಾಗಿ ನೀಡಲಿದ್ದೇವೆ ಎಂದು ಶೋರೂಮ್ನ ಮಾಲೀಕರಾದ ಕೆಎಂ ಅಕ್ಬರ್ ಅವರು ಹೇಳಿದರು.
ಸರ್, ಈಗ ಆಕ್ಚುಲಿ ನಮ್ದು ಇನ್ಸ್ಟಾಗ್ರಾಮ್ ನಾವು ಐಡಿ ಓಪನ್ ಮಾಡ್ಕೊಂಡು ನಾವು ಅದಕ್ಕೆ ಜನಗಳಿಗೆ ಇದು ಕೊಟ್ಟಿದ್ವಿ, ಆಪ್ಷನ್ ಕೊಟ್ಟಿದ್ವಿ. ಅಂದ್ರೆ ಯಾರೆಲ್ಲ ಫಾಲೋ, ಕಾಮೆಂಟ್, ಲೈಕ್ ಮಾಡ್ಕೊಂಡು ರಿಪ್ಲೈ ಮಾಡಬೇಕು. ಅಂದ್ರೆ ನಿಮಗೆ ಏನೇನ್ ಬೇಕು ಅಂದ್ರೆ ರಿಪ್ಲೈ ಮಾಡಿ ಅಂತ ನಾವೇ ಆಪ್ಷನ್ ಕೊಟ್ಟಿದ್ವಿ. ಈಗ ಏರ್ಪಾಡ್ಸ್ ಬೇಕಾದ್ರೆ ಏರ್ಪಾಡ್ಸ್, ಆ ತರ ಇದನ್ನೆಲ್ಲ ರಿಪ್ಲೈ ಮಾಡ್ಕೊಂಡು ಯಾರ್ಯಾರು ಬಂದಿದ್ದಾರೆ ಅವರಿಗೆ ಅದೇ ಅನುಗುಣವಾಗಿ ಅದನ್ನ ಕೊಟ್ಟಿದೀವಿ ನಾವು. ಕಮ್ಮಿ ಬಜೆಟ್ ಅಲ್ಲಿ, ಕಮ್ಮಿ ರೇಟ್ ಅಲ್ಲಿ, ಈಗ ಮಾರ್ಕೆಟ್ ರೇಟ್ ಹೊರಗಡೆ ಏನಿದೆ ಅದಕ್ಕಿಂತ ಕಮ್ಮಿ ರೇಟ್ ಅಲ್ಲಿ ನಾವು ಕೊಟ್ಟಿದ್ದೀವಿ ಇಲ್ಲಿ. ಹಂಗಾಗಿ ಜನಗಳು ಖುಷಿಯಾಗಿದ್ದಾರೆ ಕೂಡ, ಎಂಜಾಯ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ನನ್ನ ಪ್ರಕಾರ ಒಂದು 500ರಿಂದ 600 ಜನಕ್ಕೆ ಆಲ್ರೆಡಿ ಬಂದು ಹೋಗಿದ್ದಾರೆ ಸರ್. ಈಗ ಆಲ್ರೆಡಿ ಫಿನಿಶ್ ಆಗಿದೆ. ಆಲ್ಮೋಸ್ಟ್ ಎಲ್ಲರಿಗೂ ಕೊಟ್ಟಿದ್ದೀವಿ, ಬಂದವ್ರಿಗೆ ಎಲ್ಲರಿಗೂ ಕೊಟ್ಟಿದ್ದೀವಿ, ಎಲ್ಲರಿಗೂ ಫುಲ್ಫಿಲ್ ಮಾಡಿದ್ವಿ, ಯಾರನ್ನೂ ನಿರಾಶೆ ಮಾಡಿ ಕಳಿಸಿಲ್ಲ. ಇಲ್ಲ, ಇದು ಒನ್ ಡೇ ಮಾತ್ರ ಆಫರ್. ನಾನು ಡೈಲಿ ಕೊಡಕ್ಕಾಗಲ್ಲ, one day offer. Next day ನಮ್ದು ಲೋನ್ ಆಪ್ಷನ್ ಎಲ್ಲ ಏನಿದೆ ಅದ್ರಲ್ಲಿ ಬಂದವರಿಗೆ ನಾನು ಈಗ ಲೋನ್ ಅಲ್ಲಿ ಬಜಾಜ್ ಮತ್ತೆ IDFC finance ಗಳು ಏನು ಆಪ್ಷನ್ ಇದೆ, ಮೊಬೈಲ್ ಅವ್ರಿಗೂ ನಾವು ಆಫರ್ನ ಮಾಡ್ಕೊಡ್ತೀವಿ. ಸರ್, ವಾಚ್ ಆಲ್ರೆಡಿ ನಾನು ಡಿಸ್ಕೌಂಟ್ ಪ್ರೈಸ್ ಅಲ್ಲಿ, ಡೆಡ್ ಎಂಡ್ ಪ್ರೈಸ್ ಅಲ್ಲೇ ಕೊಟ್ಟಿದ್ದೀನಿ ಆಲ್ರೆಡಿ. ಯಾರು ಕೊಡಕ್ಕಾಗಲ್ಲ ಆ ಥರ ಪ್ರೈಸ್ ಅಲ್ಲಿ ನಾನು ಕೊಟ್ಟಿದ್ದೀನಿ. ಓನ್ಲಿ 500 ರುಪೀಸ್ ಕೊಡ್ತಾ ಇರೋದು.
ಇಲ್ಲ, ಮೊಬೈಲ್ ಅಲ್ಲಿ ಈಗ ಮೊಬೈಲ್ ತಗೊಂಡವ್ರಿಗೂ ನಾವು ಬೇರೆ ಆಫರ್ಸ್ ಕೊಡ್ತಾ ಇದೀವಿ. ನಾವು ಮೊಬೈಲ್ ತಗೊಂಡವ್ರಿಗೂ ಒಳ್ಳೊಳ್ಳೆ ಆಫರ್ಸ್ ಕೊಟ್ಟಿದ್ದೀವಿ. ವಾಚ್, ಏರ್ ಬಡ್ಸ್, ಈ ತರದ್ರಲ್ಲಿ ಬೇರೆ ಬೇರೆ ಆ ಮೊಬೈಲ್ ಯೂಸ್ ಆಗುವಂತ ವಸ್ತುಗಳನ್ನೇ ನಾವು ಆಫರ್ ಆಗಿ ಕೊಡ್ತಾ ಇದ್ದೀವಿ. ಐಫೋನ್ ತಗೊಂಡವ್ರಿಗೆ ಈಗ ಐಫೋನ್ 0 ಡೌನ್ ಪೇಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ. ಯಾರು ಎಲ್ಲೂ ಮಾಡೋಕ್ಕಾಗಿಲ್ಲ. 24 month 0 EMI ಅಲ್ಲಿ, 0% ಇದರಲ್ಲಿ EMI ಮಾಡ್ಕೊಂಡು ನಾವು ಕೊಡ್ತಾ ಇದೀವಿ. ಏನ್ ಹೇಳಿ? EMI option ನಮ್ದು ಎವ್ರಿ ಡೇ ಇರುತ್ತೆ ಸರ್. ಮತ್ತೆ ಈಗ ಈ ವೀಕಲ್ಲಿ ನಮ್ದು ಈಗ ಆಫರ್ ಧಮಾಕ ನಡೀತಾ ಇರೋದ್ರಿಂದ ಆಲ್ಮೋಸ್ಟ್ 0 ಡೌನ್ ಪೇಮೆಂಟ್, 0 ಇಂಟ್ರೆಸ್ಟ್ ಅಲ್ಲಿ ನಡೀತಾ ಇದ್ದೇ ಇರುತ್ತೆ ಆಫರ್. ಎಲ್ಲ ಕಸ್ಟಮರ್ಗೂ ನಾವು ಆಹ್ವಾನ ಕೊಡ್ತೀವಿ, ಬರ್ಲಿ ಅಂತ ಹೇಳಿ.
ಲಾಸ್ಟ್ ಟೈಮ್ ಒಂದು ಆಫರ್ ನೀಡಿದ್ರು ಬಸ್ ಸ್ಟ್ಯಾಂಡ್ ಆಪೋಸಿಟ್ ಇರೋ ಅಂಗಡಿಲಿ. ಅವತ್ತು ನಮಗೆ ಸಿಕ್ಕಿರಲಿಲ್ಲ, ಡಿಸಪಾಯಿಂಟ್ ಆಯ್ತು. ಬಟ್ ಅದಾದ್ಮೇಲೆ ಮೊನ್ನೆ ಒಂದು ಪೋಸ್ಟ್ ಮಾಡಿದ್ರು, ಯಾರ್ಯಾರಿಗೆ ಸಿಕ್ಕಿಲ್ಲ ಅವರಿಗೆ 1000 ಕಾಪೀಸ್ ಇದೆ ಅಂತ ಹೇಳ್ಬಿಟ್ಟು. ಸೊ ನಾವು ಪಿಳ್ಳೆನಲ್ಲಿ ಅಲ್ಲಿಂದ ಬಂದಿದೀವಿ, ಖುಷಿ ಆಯ್ತು. ನನಗೊಂದು ನನ್ನ ಫ್ರೆಂಡ್ಗೊಂದು ಅವನು ಏರ್ಪೋರ್ಟ್ಸ್ ಮಾಡಿದ್ದ, ಬಟ್ ನಾನು ವಾಚ್ ಮಾಡಿದ್ದೆ, ಏರ್ಪೋರ್ಟ್ ಸಿಕ್ಲಿಲ್ಲ, ಅದ್ರ ಬದಲು ಏರ್ ಬ್ಯಾಂಡ್ ಕೊಟ್ಟಿದ್ದೆ, ಖುಷಿ ಆಯ್ತು. ಹಾ ಸರ್, ನಾವೇ ಇಬ್ರು. ಈಗಿನ್ನೂ ಬಂದ್ವಿ ಜಸ್ಟ್. ಪಾಪ ಹೇಳಿದ ತಕ್ಷಣ ಕೊಟ್ಟರು, ದೂರದಿಂದ ಬಂದಿದ್ದೀವಿ ಸರ್. ಹಾ, ನೆನ್ನೆ ಕಮೆಂಟ್ ಮಾಡಿದ್ವಿ, ನಿನ್ನೆ ಅಲ್ಲ ಮೊನ್ನೆನೇ ಕಮೆಂಟ್ ಮಾಡಿದ್ವಿ ಅವ್ರು ಹಾಕಿದ್ದು. Thanks.
ಶೋರೂಮ್ನ ಮಾಲೀಕರಾದ ಇಮ್ರಾನ್ ರವರು ಮಾತನಾಡಿ, ಈ ಆಫರ್ ಕೇವಲ ಒಂದು ದಿನ ಮಾತ್ರ ಇದ್ದು, ಇಂದೇ ಭೇಟಿ ಕೊಟ್ಟು ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಹೇಳಿದರು.
ಸರ್, ಸಿಲಿಕಾನ್ ಅಲ್ಲಿ ಭರ್ಜರಿ ಆಫರ್ಸ್ ಇದೆ. ಮತ್ತೆ 0 ಡೌನ್ ಪೇಮೆಂಟ್ ಅಲ್ಲಿ ಮಸ್ಟ್ should ನಿಮಗೆ ಹೈಯರ್ ಎಂಡ್ ಯಾವುದೇ ತಗೊಳ್ಳಿ, ನಿಮಗೆ ಜೀರೋದಲ್ಲಿ ನಾವು ಪೇಮೆಂಟ್ ಇದು ಮಾಡ್ಕೊಡ್ತೀವಿ. 24 month iPhone must and should iPhone ಅಲ್ಲಿ ನಮ್ದು ಮೇನ್ ಫೋಕಸ್ ಇರೋದು. 24 ಮಂತ್ ಇಂದು ಐಫೋನ್ ಜೀರೋ ಮಾಡ್ಕೊಡ್ತೀವಿ. ಇದೆಲ್ಲ ಆಪ್ಷನ್ಸ್ ಇದೆ. ಮತ್ತೆ ಇವಾಗಿನ ಕೊಡ್ತಾ ಇರೋದು ಗಿಫ್ಟ್ ವೈಸ್ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಹಿಂಗೆ ಆಫರ್ಸ್ ಬಿಡ್ತಾ ಇರ್ತೀವಿ.